ನಮ್ಮ ಸಂಘ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಸೊ ಹಾಂ
ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಹುಟ್ಟಿರ್ಲಿಲ್ವಲ್ಲ ಸರ್ ಅವಾಗ?
ಹೌದು.
ಹ್ಞೂ ಆಮೇಲೆ
ನಮ್ಮಲ್ಲಿ ಇಂಡಿಯಾದಲ್ಲೇ ಕೋಆಪರೇಟಿವ್ ಮೂವ್ಮೆಂಟ್ ಸ್ಟಾರ್ಟ್ ಆಗಿದೆ ಸಾವಿರದ ಒಂಬೈನೂರ ಐದು, ನಾಲ್ಕು ಎರಡು ಸಾವಿರದ ಒಂಬೈನೂರ ನಾಲ್ಕು ಐದು. ಅದಾದಮೇಲೆ ಎರಡು ಸಾವಿರದ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು.
ಅವಾಗಿಂದ ಇಲ್ಲಿವರೆಗೆ ಹಾಗೆ ನಡ್ಕೊಂಡು ಬರ್ತಾ ಇದೆ.
ಹಾಂ, ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ.
ಆವಾಗ ಯಾವ ರೀತಿ ಸಂಸ್ಥೆ ಇತ್ತು, ಇವತ್ತು ಹಾಗೆ ಇದೆಯಾ?
ಅದಕ್ಕಿಂತ ತುಂಬ ಚೆನ್ನಾಗಿದೆ.
ಅದೇ ಇಂಪ್ರೂವ್ಮೆಂಟ್ ಇದ್ದಿದ್ದೆ, ಜನ ಬರ್ತಾರೆ ಹೋಗ್ತಾರೆ, ಇಂಪ್ರೂವ್ಮೆಂಟ್ ಆಗುತ್ತೆ, ದುಡ್ಡು ಬರುತ್ತೆ ಹೋಗುತ್ತೆ.
ಹೌದು ಹೌದು. ನಮ್ಮಲ್ಲಿ ಇಲ್ಲಿ ಸದ್ಯಕ್ಕೆ ಒಂದು ಏಳು ಕೋಟಿ ಡೆಪಾಸಿಟ್ ಇದೆ, ಒಂದು ಹನ್ನೊಂದು ಕೋಟಿ ಅಡ್ವಾನ್ಸ್ ಆಗಿದೆ. ರೈತರಿಗೆ ಸಾಲ ಕೊಟ್ಟಿದ್ದೀವಿ. ಕೆ ಸಿ ಸಿ ಇರ್ಬೋದು.
ಅಡ್ವಾನ್ಸ್ ಏನು ಇಂಟ್ರೆಸ್ಟ್ ಆಗ್ತೀರಾ ಸರ್ ನೀವು?
ನಮ್ಮ K C C K C C free of cost ಬರುತ್ತೆ. ಸರ್ಕಾರ ಅದಕ್ಕೆ ಬಡ್ಡಿನ ತುಂಬಿಕೊಡುತ್ತೆ. ರೈತರಿಗೆ ಯಾವುದೇ ರೀತಿ ಬಡ್ಡಿ ಇರಲ್ಲ. ಮತ್ತು ಎಮ್ ಟಿ ಎಲ್ ಲೋನ್ ಕೊಡ್ತೀವಿ, ಅದು ರೈತರಿಗೆ ತ್ರೀ ಪರ್ಸೆಂಟ್ ಇರುತ್ತೆ, ಉಳಿದಿದ್ದನ್ನ ಸರ್ಕಾರ ಕೊಡುತ್ತೆ. ಅದು ಬಿಟ್ಟರೆ hand loan, vehicle loan, gold loan, gold loan twelve percent, others loan ಎಲ್ಲ ಫೋರ್ಟೀನ್ ಪರ್ಸೆಂಟ್ ಇರುತ್ತೆ.
ಹತ್ತಿರದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ನೀವು ಸಾಕಷ್ಟು ಲೋನ್ ಕೊಟ್ಟಿರೋದು ಗೊತ್ತಾಯ್ತು ನನಗೆ ಬರ್ತಿದ್ದಾಗೆ.
ಹ್ಞೂ ಹ್ಞೂ ಒಂದು ಹನ್ನೊಂದು ಕೋಟಿ ಔಟ್ಸ್ಟ್ಯಾಂಡಿಂಗ್ ಇದೆ ಈಗ.
ನಿಮ್ಮ ಸೊಸೈಟಿ ಒಳಗಡೆ ಬರೋದಕ್ಕಿಂತ ಮುಂಚೆನೇ ಸಾಕಷ್ಟು ಲೋನ್ ಕೊಟ್ಟಿದ್ದೀರಾ, ಅಡ್ವಾನ್ಸ್ ಮಾಡಿ ನನಗೆ ಅರ್ಥ ಆಯಿತು.
ತಿಳ್ ತಿಳ್ಕೊಂಬಂದಿದ್ದೀರಾ ಅಂತ, ಅವಾಗ ತಿಳ್ಕೊಂಡೇ ಬಂದಿದ್ದೀರಾ ಅಂತ,
ಹಾಂ ಹ್ಞೂ ಹೆಂಗೆ ಗೊತ್ತಾಗುತ್ತೆ ಹೇಳಿ ನಮಗೆ?
ಅದೇ ತಿಳ್ಕೊಂಡೇ ಬಂದಿದ್ದೀರಾ ಅಂತ ಇವಾಗೆಲ್ಲ.
ಯಾರನ್ನು ಕೇಳೋಕೆ ಹೋಗಿಲ್ಲ. ನಿಮ್ಮ ಸೊಸೈಟಿ ಮುಂದ್ಗಡೆ ಎಲ್ಲ ಸೀಸ್ ಮಾಡಿ ನಿಲ್ಸಿದ್ರಲ್ಲ ಗಾಡಿಗಳು, ಹಾಂ ಹೌದದು
ಸೀಸಿಂಗ್ ಗಾಡಿ ಅಲ್ಲ ಅವು, ಅವೆಲ್ಲ ನಮ್ಮ ಸೊಸೈಟಿನಲ್ಲಿರೋದು.
ಓನ್ ಪ್ರಾಪರ್ಟಿನ ನಿಮ್ಮದು, ಯಾಕೆ ಬೇಕಲ್ಲ ಅದೆಲ್ಲ ನಿಮಗೆ?
ಹೌದು, ರೈತರಿಗೆ ರೆಂಟಲ್ಲಿ ಕೊಡ್ತೀವಿ ಅದನ್ನು, ಟ್ರ್ಯಾಕ್ಟ್ರು.
ಹೌದಾ? ನನಗೆ ಅದು ಕ್ಲಾರಿಫಿಕೇಷನ್ ಗೊತ್ತಾದಾಗ ನಾನು ಹೇಗೆ ಅಂದ್ಕೊಂಡೆ ಅಂದರೆ, ನೀವು ಇದ್ರ ಮೇಲೆ ಲೋನ್ ಕೊಟ್ಟಿದ್ರೆ ಸೀಸ್ ಮಾಡಿಟ್ಕೊಂಡಿರೋ ಅಂತ ತಿಳ್ಕೊಂಡೆ.
ಹ್ಞೂ ಇಲ್ಲ ಇಲ್ಲ, ಸೀಸಿಂಗ್ ಗಾಡಿಗಳು ಯಾವೂ ಇಲ್ಲ.
ಇಲ್ಲ, ನಾನು ಕೇಳಿದ ಕ್ವಶನಿಂದ ನನಗೆ ಉತ್ತಮವಾದ ಉತ್ತರ ಸಿಕ್ತು.
ಹೌದು, ಹ್ಞೂ ಸೀಸಿಂಗ್ ಗಾಡಿಗಳಲ್ಲ.
ನನಗದೇ ಬೇಕಾಗೋದು ನಮ್ಮ ಇರೋ ಸಂದೇಹ ನೀಟಾಗಿ ನಾವು ಬಗೆಹರಿಸ್ಕೋಬೋದು.
ರೈತರಿಗೆ ಏನು ಹೊರಗಡೆ ಏನಿರುತ್ತೆ ಅದಕ್ಕಿಂತ ಕಡಿಮೆ ರೇಟಲ್ಲಿ ಬಾಡಿಗೆ ಕೊಡ್ತೀವಿ, ರೆಂಟಲ್ಲಿ ಕೊಡ್ತೀವಿ.
ಹ್ಞೂ ಅದೆಲ್ಲ ನೀವು ಕೊಟ್ಟರೆ ಕೊಟ್ಟಕ್ಕೆ ವಾಪಸ್ ತಂದು ಇಡ್ತಾರೆ ಅವರು, ಏನು ತೊಂದರೆ ಆಗಿಲ್ಲ.
ಹಾಂ, ಅದೇ ಸಿಚು ಅದೇ ಥರನೇ ತಂದು ಕೊಡ್ತಾರೆ ವಾಪಸ್ಸು.
ಡೈಲಿ ನಿಮ್ಮದು ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಇಲ್ಲ?
ಇರುತ್ತೆ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ನು ಪ್ಲಸ್ ಟ್ರೇಡಿಂಗು ಈ ಥರದ್ದು.
ಏನು ಮಾಡ್ತೀರಿ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಅಂದರೆ?
ಅದೇ ಡೆಪಾಸಿಟು ಮತ್ತು ಲೋನ್ಗಳು ಕೊಡೋದು, ಎಫ್ ಡಿ ಇರುತ್ತೆ.
ಎಷ್ಟು ಕೊಡ್ತೀರಿ ಡೆಪಾಸಿಟ್ಗೆ? ಏನು ಕೊಡ್ತೀರಿ ಇಂಟ್ರೆಸ್ಟ್ ನೀವು?
ಒಂಬತ್ತು ಪರ್ಸೆಂಟ್ ಇದೆ,
ನೈನ್ ಪರ್ಸೆಂಟ್.
ನೈನ್ ಪಿಗ್ಮಿ.
ನಿಮ್ಮ ಹತ್ರ ಎಷ್ಟಿದೆ ಡೆಪಾಸಿಟು?
ನಮ್ಮಲ್ಲಿ ಇವಾಗ ಒಂದು ಏಳು ಕೋಟಿ ಇದೆ.
ಏಳು ಕೋಟಿ ಧೈರ್ಯ ಡೆಪಾಸಿಟ್ ಮಾಡ್ಬೋದು ನಿಮ್ಮ ಹತ್ರ?
ಅವಾಗ ಧೈರ್ಯವಾಗಿ ಮಾಡ್ಬೋದು, ಏನಿಲ್ಲ, ಧೈರ್ಯವಾಗಿ ಮಾಡ್ಬೋದು.
ಹೆದರ್ಕೊಳ್ಳೋದು ಬೇಕಾಗಲ್ವಾ? ಡೆಪಾಸಿಟ್ ಮಾಡಿದಾಗ ಏನೇನು ಕೊಡ್ಬೇಕು ನಿಮ್ಮ ದಾಖಲಾತಿಗಳನ್ನ?
Aadhaar card, PAN card, photo ಅಷ್ಟೇ ಸರ್.
ಅಷ್ಟೇ ಸಾಕಾ? ನಾನು ಕೊಯಮತ್ತೂರಿಂದ ಬಂದು ಇಲ್ಲಿ ಮಾಡ್ಬೋದಾ?
ಅಲ್ಲ, ನಾವು ಟ್ರಾನ್ಸಾಕ್ಷನ್ ಮಾಡೋದು ನಮ್ಮ ವ್ಯಾಪ್ತಿ ಜನಗಳಿಗೆ ಮಾತ್ರ. ಈಗ ನಮ್ಮ ವ್ಯಾಪ್ತಿನಲ್ಲಿ ಒಂದು ಹದಿಮೂರು ಹಳ್ಳಿ ಬರುತ್ತೆ, ಆ ವ್ಯಾಪ್ತಿಯ ಜೊತೆ ಮಾತ್ರ ವ್ಯವಹಾರ ಮಾಡ್ತೀವಿ.
ನಿಮ್ಮ ಪಕ್ಕದ ತಾಲೂಕು ಚಿಕ್ಕನಾಯಕನಹಳ್ಳಿಯಿಂದ ಬಂದು ಮಾಡಿದ್ರೆ
ಇಲ್ಲ, ನಾವು ಮಾಡಲ್ಲ ಅದನ್ನು.
ಆಧಾರ್ ಕಾರ್ಡ್ ಇರುತ್ತಲ್ವಾ?
ಆಧಾರ್ ಕಾರ್ಡ್ ಮುಖ್ಯ ಅಲ್ಲ. ನಾವು ಈ ಸಂಸ್ಥೆ ಪ್ರಾರಂಭ ಮಾಡಿರೋದು ನಮ್ಮ ವ್ಯಾಪ್ತಿ ಜನಕ್ಕೆ ಸರ್ವಿಸ್ ಕೊಡ್ತೀವಿ ಅಂತ. ಚಿಕ್ಕನಾಯಕನಹಳ್ಳಿ ಇದ್ದರೆ ಅಲ್ಲೂ ಕೂಡ ಇದೇ ಥರದ್ದೊಂದು ಸೊಸೈಟಿ ಇರುತ್ತೆ, ಅವ್ರು ಅಲ್ಲಿ ಮಾಡ್ತಾರೆ.
ಅಲ್ಲ, ಯಾಕೆಂದ್ರೆ ನಾವು ಟ್ಯಾಕ್ಸ್ ಅವಾಯ್ಡ್ ಮಾಡಬೇಕಪ್ಪ, ಅದಕ್ಕೆ ಇಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀವಿ.
ಇಲ್ಲ ಇಲ್ಲ, ನಾ ನಮ್ಮಲ್ಲಿ ಆ ಥರ ಆಗಲ್ಲ. ನಾವು ಪಾನ್ ಕಾರ್ಡು ತಗೊತೀವಿ.
ಈಗ ಬ್ಯಾಂಕ್ಗಳು ಆಗಲ್ಲ ಅಂತ ತಗೋತಾರಲ್ಲ ಬ್ಯಾಂಕ್ನವ್ರು, ನಿಮಗೇನಾಗಿದೆ ಕಷ್ಟ?
ಯಾವುದು ಬ್ಯಾಂಕಿಗೆ ಅವ್ರದ್ದೇ ಆದ ಒಂದು ವ್ಯಾಪ್ತಿ ಇರುತ್ತೆ, ಎಷ್ಟು ವರ್ಕ್ ಮಾಡ್ಬೋದು ಅಂತ. ಅವ್ರಿಗೆ ಲಿಮಿಟೇಷನ್ಸ್ ಅಂತ ಇರಲ್ಲ. ನಮ್ಗೆ ಹಂಗಲ್ಲ, ಈ ವ್ಯಾಪ್ತಿಯ ಜನಕ್ಕೋಸ್ಕರ ಸರ್ವಿಸ್ ಮಾಡಬೇಕು ಅಂತ ಸಂಸ್ಥೆ ಇರೋದು. ಸೊ ಈ ವ್ಯಾಪ್ತಿ ಜನಕ್ಕೋಸ್ಕರನೇ ಸಾಲ ಕೊಡ್ತೀವಿ.
ನಿಮ್ಮ ನಿಮ್ಮದು ಆರ್ ಬಿ I ರಿಸ್ಟ್ರಿಕ್ಷನ್ಸ್ಗೆ ಒಳಪಟ್ಟಿದೆಯಾ?
ಈ ಇಲ್ಲ,
ಅದು ತಗೊಂಡಿಲ್ಲ. ಎಲ್ಲಿವರೆಗೆ ಡೆಪಾಸಿಟ್ ಮಾಡೋದು? ಎಷ್ಟು ಲಕ್ಷ ಡೆಪಾಸಿಟ್ ಮಾಡೋದು ಮಾಡೋದು
ಮಾಡ್ಬೋದು. ಅವ್ರ ಸೋರ್ಸ್ ಎಷ್ಟಿದೆ ಅಂದರೆ ಮಾಡ್ಬೋದು, ಸಮಸ್ಯೆ ಏನಿಲ್ಲ. ಟಿ ಡಿ ಎಸ್ ಕಟ್ ಆಗುತ್ತೆ.
ಈ ಟಿ ಡಿ ಎಸ್ ಅಂದರೆ
ಈಗ ಅವರು ಏನು ಜಾಸ್ತಿ ಬಡ್ ಇಂಟ್ರೆಸ್ಟ್ ತಗೊಂಡಿದ್ರೆ ಅದಕ್ಕೆ ಅವ್ರು I T returns ಮಾಡಬೇಕು, ಟಿ ಡಿ ಎಸ್ ಕಟ್ ಆಗುತ್ತೆ, ಆ ಥರ ಪ್ರೊಸೆಸ್ ಇರುತ್ತೆ ಅದು. ಆ ಉದ್ದೇಶಕ್ಕೇ ಪಾನ್ ಕಾರ್ಡ್ ತಗೊಳ್ಳೋದು.
ಏಯ್ಟಿ ಇಯರ್ಸ್ ನೀವೇ ಮಾಡ್ಬಿಡ್ತೀರಲ್ಲ, ನಮ್ಮ ಲೆಕ್ಕಕ್ಕೆ ತೊಗೊಳ್ಳೋದೇ ಇಲ್ಲ.
ನಾವು ಮಾಡೋದು ಇಲ್ಲ ಇಲ್ಲ.
ಇಷ್ಟು ಇದಕ್ಕಿಂತ ಜಾಸ್ತಿ ಇಂಟ್ರೆಸ್ಟ್ ಬರ್ತಾ ಇದೆ, ಏಯ್ಟಿ ಇಯರ್ಸ್ ನಾವು ಕಟ್ ಮಾಡಿದ್ವಿ, ನಿಮಗೆ ಇಷ್ಟು ಬರುತ್ತೆ, ನೀವು ಕ್ಲಿಯರಾಗಿ ಹೇಳ್ಬಿಡ್ತೀರಾ.
ಹೌದು, ಆ ಥರ ರೈತ.
ಯಾಕೆಂದರೆ ಆಟೋಮೆಟಿಕ್ಕಾಗಿ ಸಿಸ್ಟಮ್ಗೆ ಹಾಕ್ಬಿಟ್ಟಿರ್ತೀರ, ಆ ಸಿಸ್ಟಮ್ ಕಟ್ ಮಾಡಲ್ಲ, ತಳ್ತಾ ಇರುತ್ತೆ ಅದು.
ಹೌದು, ಹಾಂ, ಅದೇ ರೈತ I T ಇಂಟ್ರೆ I T ರೈತ ರೈತ I T returns ಮಾಡಿದಾಗ ಆ ಟಿ ಡಿ ಎಸ್ ವಾಪಸ್ ಬರುತ್ತೆ.
ಆಮೇಲೆ ನೀವು ತಳ್ಳಿದಾಗ system ಆಮೇಲೆ ಅದು ಹೇಳ್ದಾಗ ನೀವು ಕೇಳ್ತೀರಾ.
ಯಾಕೆಂದರೆ ಅಗ್ರಿಕಲ್ಚರ್ ಪರ್ಪಸ್ಸಿಂದ ನಮ್ಮಲ್ಲಿ ಏನಾಗುತ್ತೆ, ನಾವು ಮೇಜರು ಅಗ್ರಿಕಲ್ಚರ್ ರೈತರಿಗೋಸ್ಕರನೇ ಸರ್ವಿಸ್ ಮಾಡೋಂಥ ಸಂಸ್ಥೆ ಇದು. ಸೊ ರೈತನಿಗೆ I T returns ಮಾಡಿದಾಗ ಅದು ಎಕ್ಸಮ್ಷನ್ ಸಿಗುತ್ತೆ, ಸೊ ಟಿ ಡಿ ಎಸ್ ವಾಪಸ್ ಬರುತ್ತೆ.
ಈಗ ಸಪೋಸ್ ರೈತ ಅವನೊಂದು ಒಂದು ಕೋಟಿ ಡೆಪಾಸಿಟ್ ಮಾಡ್ದ ಅಂತ, ಅವನಿಗೆ ಏನಾಗುತ್ತೆ?
ಹ್ಞೂ
ಏಯ್ಟೀನ್ ಇಯರ್ಸ್ ಹೋಗುತ್ತಾ ಇಲ್ವಾ?
ಅಲ್ಲ, ನಮ್ಮಲ್ಲಿ ಟಿ ಡಿ ಎಸ್ ಕಟ್ಟಾಗುತ್ತೆ, ಅದಾದಮೇಲೆ ಅದು ರಿಟರ್ನ್ಸ್ ಮಾಡಿ ಅವಂದು ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಅದು I ಟಿನವರೇ ರಿಟರ್ನ್ಸ್ ಮಾಡ್ತಾರಾ?
ಅಲ್ಲ, ರೈತ I T returns ಮಾಡಬೇಕಲ್ಲ.
ಹಾಂ, ಮಾಡಿದ್ಮೇಲೆ ಅವ್ರು ರೀಫಂಡ್ ಮಾಡ್ತಾರೆ ಐ ಟಿನವರು.
ಹಾಂ ಹಾಂ, ಆ ಥರ ರೀಫಂಡ್ಗೆ ಎಲಿಜಿಬಲ್ ಇದ್ದರೆ ರೀಫಂಡ್ ಆಗುತ್ತೆ. ಅದು ಅವರ ಆ ರೈತನಿಗೆ ಗೊತ್ತಿರುತ್ತೆ, ನಮ್ಗೆ ಹೆಂಗೆ ಗೊತ್ತಿರೋಕ್ಕೆ ಸಾಧ್ಯ ಅದು. ಆ ರೇ ಆ ಸೋರ್ಸ್ ಒಂದು ಕೋಟಿ ಅವನು ಡೆಪಾಸಿಟ್ ಮಾಡಿದ್ದಾನೆ ಅಂದರೆ ಅದು ಸೋರ್ಸ್ ಏನು, ಎಲ್ಲಿಂದ ಬಂತು, ಅದು ಅಗ್ರಿಕಲ್ಚರಿಂದ ಬಂತಾ ಅಥವಾ ಬೇರೆನಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅವನ ಕ್ಲಾ ಅದೆಲ್ಲ ಕ್ಲಾರಿಫಿಕೇಷನ್ ಕೊಡ್ತಾನೆ ಅವನು.
ಹಾಂ, ಕೊಡಲೇಬೇಕಲ್ಲ, ಇನ್ಕಮ್ ಟ್ಯಾಕ್ಸಿಗೆ ಕೊಡಲೇಬೇಕಲ್ಲ.
ಏಕೆಂದರೆ ಅಗ್ರಿಕಲ್ಚರಲ್ ಇನ್ಕಮ್ಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಒಂದು ಇದಿದೆ, ಸಿಸ್ಟಮ್ ಇದೆ.
ಹ್ಞೂ ಹೌದು, ಅದನ್ನೇ ಹೇಳಿದ್ದು. ಹ್ಞೂ
ಅದಕ್ಕೆ ನಾವು ಯಾವ ಇನ್ಕಮಿಂದ ನಿಮ್ಮಲ್ಲಿ ಡೆಪಾಸಿಟ್ ಮಾಡ್ತೀವಿ ಅಂದರೆ ಕ್ಲಾರಿಫಿಕೇಷನ್ ಕೊಟ್ಟು ಅವನು ಇರ್ತಾನೆ ನಿಮ್ಮ ಹತ್ರ.
ಹ್ಞೂ
ನೀವೇ ಅವ್ರು ಕೊಡ್ಬೋದಲ್ಲ, ಐ ಟಿನವ್ರಿಗೆ ಅದನ್ನು ರೆಫರೆನ್ಸ್ ಕೊಡ್ಬೋದಲ್ಲ.
ಅಲ್ಲ, ಅದು ಆತನ ಕೆಲಸ ತಾನೆ.
ಅಲ್ಲ, ಅವ್ನು ಕೊಡ್ತಾನೆ, ಅವನು ನಿಮ್ಗೆ ಕೊಡ್ತಾನೆ, ನೀವು I T ಅವ್ರು ಕೊಟ್ಟು ಅದನ್ನು ಇನ್ಸ ಇನ್ಕಮ್ ಟ್ಯಾಕ್ಸ್ನ ಅವಾಯ್ಡ್ ಮಾಡ್ಬೋದಲ್ವ?
ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್
ಅದಕ್ಕೆ ಅವಕಾಶ ಇದೆಯಾ?
ಇಲ್ಲ ಇಲ್ಲ,
ಅಲ್ಲಿಗೆ ಎಲ್ಲಿವರೆಗೆ ನಿಮ್ಮಲ್ಲಿ ಡೆಪಾಸಿಟ್ ಮಾಡ್ಬೋದು?
ಅದೇ ನಾ ಹೇಳಿದ್ನಲ್ಲ, ಎಷ್ಟು ಬೇಕಾದ್ರೂ ಇಡ್ಬೋದು. ಆತನ ಸೋರ್ಸ್ ಏನಿರುತ್ತೆ ಅವನು ಅದನ್ನು ಡಿಕ್ಲೇರ್ ಮಾಡ್ಕೊತಾನೆ. ನಮ್ಮ ಡೆಪಾಸಿಟ್ ಇಟ್ಟಿರೋದು ಅವ್ರು ಡಿಕ್ಲೇರ್ ಮಾಡ್ಕೋಬೇಕು ಇನ್ಕಮ್ ಟ್ಯಾಕ್ಸಿಗೆ. ಅದನ್ನು ಬಿಟ್ಟರೆ ನಾವು ಇಷ್ಟೇ ತಗೊತೀವಿ ಅಂತ ಏನಿಲ್ಲ.
ಬ್ಯಾಲೆನ್ಸ್ ಶೀಟ್ ಕೊಡಬೇಕು ಅವನು ಅವಾಗ.
ಹ್ಞೂ
ಬ್ಯಾಲೆನ್ಸ್ ಶೀಟ್ ಕೊಟ್ಟು I T entry ಆಗ್ತಾನೆ ಇಲ್ವಾ ಅಂತ ಅವ್ನು ಕ್ಲಾರಿಫಿಕೇಷನ್ ಕೊಟ್ಕೋಬೇಕು ಅಲ್ವಾ?
ಹ್ಞೂ ಹೌದು, ಇನ್ಕಮ್ ಟ್ಯಾಕ್ಸಿಗೆ ಕೊಟ್ಕೋಬೇಕಾಗತ್ತೆ.
ಹೌದಲ್ವಾ? ಬ್ಯಾಲೆನ್ಸ್ ಶೀಟ್ ಮೇಲೆ ಬಂದು ಮುಗಿದೋಯ್ತು.
ಹೌದು ಹೌದು.
ಅವನ ಹಾಳು ಮುಳ್ಳು ಎಷ್ಟು ಖರ್ಚು ಮಾಡಿದೆ, ಏನು ಮಾಡಿದೆ, ಎಲ್ಲಿ ಓಡೋದೆ, ಯಾವ ಕಾರ್ ತೊಗೊಂಡೆ, ಯಾವ ಕಾರ್ ಹಾಳು ಮಾಡಿದೆ, ಬುಕ್ಸ್ ಎಷ್ಟು ತೊಗೊಂಡೆ.
ಹ್ಞೂ ಹ್ಞೂ
I T ರಿಟರ್ನ್ಸಿಂದ ನಾವು ಮಾರ್ಜಿನ್ ತೊಗೊಳೋಕೆ ನಾನಾ ಮಾರ್ಗ ಇದೆ.
ಹೌದು,
ಆ ಮಾರ್ಗಗಳು ಹುಡುಕಿ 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 ಮಾಡ್ಕೋಬೇಕು. ಬುಕ್ಸ್ ತೊಗೊಂಡ್ರು ಕೂಡ ಅದಕ್ಕೆ
ಅದಕ್ಕೋಸ್ಕರ ಸಿ ಎಗಳಿದ್ದಾರೆ, ಅದಕ್ಕೋಸ್ಕರ ಸಿ ಎಗಳಿದ್ದಾರೆ ಮಾಡ್ಕೊಡೋದಕ್ಕೆ.
ಹಾಂ ಬುಕ್ಸ್ ಕೊಡು ತೊಗೊಂಡ್ರು ಕೂಡ ಐ ಟಿಗೆ ಮಾರ್ಜಿನ್ ಇದೆ.
ಹೌದು
ಅಂಥದ್ದು ಏನೇನಿದೆ ಎಲ್ಲ ಹುಡ್ಕೊಂಡಿಟ್ರೆ ಅವ್ನು ಸರ್ವೈವ್ ಆಗ್ತಾನೆ.
ಹೌದು ಹೌದು
ಅವ್ನು ಪ್ರತಿ ವರ್ಷ ಅವ್ನು ಕೊಡಬೇಕಾಗುತ್ತೆ. ಒಂದೇ ವರ್ಷ ಕೊಟ್ಟರೆ ಸಾಕಾಗಲ್ಲ.
ಹೌದು, ಪ್ರತಿ ವರ್ಷ ಮಾಡಬೇಕು.
ಒಂದು ವರ್ಷ ಇದು ಕೊಡ್ತಾನೆ, ಇನ್ನೊಂದು ವರ್ಷ ಇನ್ನೊಂದು ಕೊಡ್ತಾನೆ.
ಹೌದು
ಹಾಗೆ ಬಚಾವ್ ಮಾಡ್ಕೊಂಬಾರಪ್ಪ ನೀವು ಹೇಳ್ತೀರ.
ಹೌದು.
ಅಲ್ಲಿಗೆ ನಾನು ಒಂದು ಐದು ಲಕ್ಷ ಇಟ್ಟೆ ಅಂತ ಇಟ್ಕೊಳ್ಳಿ, ತಿಂಗ್ಳಿಗೆ ಎಷ್ಟು ಕೊಡ್ತೀರಿ ಬಡ್ಡಿ ನೀವು?
ಕೆಲಸ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬರುತ್ತೆ. ಪ್ರತಿ ತಿಂಗಳು ಏಳ್ನೂರ ಐವತ್ತು.
ಮೂರು ಸಾವಿರದ ಏಳ್ನೂರು. ಒಂದು ಲಕ್ಷಕ್ಕೆ ಎಷ್ಟು ಬಂದಾಗಾಯ್ತು ಅಲ್ಲಿಗೆ?
Yearly nine percent.